ನಾಡಿನ ಸಮಸ್ತ ನನ್ನ ಅನ್ನದಾತರಿಗೆ ಹಬ್ಬಗಳದೇ ಹಬ್ಬ ಆದಂಥ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಮೊದಲನೇದಾಗಿ ಹೇಳಲಿಕ್ಕೆ ನಾನು ತುಂಬು ಹೃದಯದಿಂದ ಬಯಸ್ತೇನೆ. ಸೊ ನಾಡಿನ ಸಮಸ್ತ ಜನತೆಗೆ, ಮನುಕುಲಕ್ಕೆ ಒಂದು ವಿಶೇಷವಾದಂಥ ಈ ಶುಭ ದಿನದಂದು ಒಂದು ಮಾತನ್ನು ಕೂಡ ಹೃದಯದಿಂದ ಹೇಳಲಿಕ್ಕೆ ನಾನು ಮನಸಾರೆ ಬಯಸ್ತಾ ಇದ್ದೇನೆ. ಬಹುಶಃ ಇದು ಬೆಳಕಿನ ಹಬ್ಬ, ಕತ್ತಲಿನಿಂದ ಬೆಳಕಿನ ಕಡೆಗೆ ಕೊಂಡೊಯ್ಯುವಂಥ ಒಂದು ಪರಂಪರೆಯ ಪಾರಂಪರಿಕ ಒಂದು ಭವ್ಯವಾದಂಥ ಒಂದು ಸನಾತನ ಧರ್ಮದಲ್ಲೇ ಒಂದು ಅಗಸ್ತ್ಯ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂಥ ಭಾಳ ವಿಶೇಷವಾದಂಥ ಒಂದು ಹಬ್ಬ. ಈ ಹಬ್ಬ ದಿನದಿಂದು ನಾವು ಕತ್ತಲಿಂದ ಬೆಳಕಿಗೆ ಬರಬೇಕು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಬಹುಶಃ ಭಾಳ ಅಪರೂಪದ ಜನ್ಮ ಅದು ಮಾನವ ಜನ್ಮ. ಈ ಸಂದರ್ಭದಲ್ಲಿ ನಾನು ನನ್ನ ಮನುಕುಲಕ್ಕೆ ಒಂದು ವಿಶೇಷವಾದಂಥ ಮನವಿಯನ್ನು ಮಾಡ್ತೇನೆ. ಈ ದೀಪಾವಳಿ ಹಬ್ಬ ದಿನದಂದಾದರೂ ಕೂಡ ಮನುಷ್ಯರನ್ನು ಮನುಷ್ಯರು ಪ್ರೀತಿಸುವಂಥ ಈ ಒಂದಷ್ಟು ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೊಳ್ತಕ್ಕಂಥ, ಹಾಗೆ ಈ ಜಾತಿ ವ್ಯವಸ್ಥೆಯಿಂದ ಆಚೆ ಬಂದು ನಾವೆಲ್ಲರೂ ಒಂದೇ ಎಂಬ ಒಂದು ಪ್ರೀತಿಯಿಂದ ಬದುಕುವಂಥ, ಬೇರೆಯವರನ್ನು ಕೂಡ ಬದುಕಿಸುವಂಥ ಬದುಕನ್ನು ಬದುಕಿನಂಥ ನಾವು ಸಾರ್ಥಕತೆ ಕಡೆ ನಡೆದಿದ್ದೇ ಆದರೆ ಮನುಷ್ಯನ ಜನ್ಮಕ್ಕೆ ಒಂದು ಸಾರ್ಥಕತೆ ಅಂತೇಳಿ ನಾನು ವಿಶೇಷವಾಗಿ ಹೇಳಲಿಕ್ಕೆ ಬಯಸ್ತಾ, ಈ ದೀಪಾವಳಿಯಂದು ಎಲ್ಲರ ಮನೆಯಲ್ಲೂ ಎಲ್ಲರ ಮನದಲ್ಲೂ ಒಂದು ಹೊಸ ಬದುಕನ್ನು ಪ್ರೀತಿಯಿಂದ ಪ್ರೀತಿಸುವುದರ ಜೊತೆಗೆ ಗೌರವದಿಂದ ಬದುಕುವಂಥ ಬದುಕಿನ ದೀಪವನ್ನು ಹಚ್ಚುವಂಥ ದೀಪಾವಳಿ ಹಬ್ಬ ಇದಾಗಲಿ ಅಂತೇಳಿ ನಾನು ವಿಶೇಷವಾಗಿ ಬಯಸ್ತೇನೆ. ಮನುಕುಲ ಆದಂಥ ನಾವೆಲ್ಲರೂ ಕಲಿಯುಗದ ಅಂತಿಮ ಕಾಲಮಾನ ಘಟ್ಟದಲ್ಲಿ ನಾವಿದ್ದೇವೆ. ಇದನ್ನು ಆತ್ಮಾವಲೋಕನ ಮಾಡ್ಕೋಬೇಕಾಗತ್ತೆ ಮನುಕುಲ. ಮುಂದಿನ ದಿನಗಳಲ್ಲಾದರೂ ನಾವೆಲ್ಲರೂ ಕೂಡಿ ಬಾಳುವಂಥ ಒಂದು ದೀಪಾವಳಿ ಹಬ್ಬ ನಮ್ಮೆಲ್ಲರ ಪಾಲಿಗೆ ಒಂದು ದೀಪಾವಳಿಯ ಬೆಳಕಿನ ಹಬ್ಬ ಆಗಲಿ ಅಂತೇಳಿ ವಿಶೇಷವಾಗಿ ಪ್ರಾರ್ಥನೆಯನ್ನು ನಾನು ಭಗವಂತನಲ್ಲಿ ಮಾಡ್ತಾ, ರಾಜ್ಯದಲ್ಲಿರ್ತಕ್ಕಂಥ 3.5 ಕೋಟಿ ಅನ್ನದಾತರ ಬದುಕಿಗೂ ಕೂಡ ಈ ದೀಪಾವಳಿ ಹಬ್ಬದಂದು ಒಂದು ವಿಶೇಷ ಬೆಳಕನ್ನು ಚೆಲ್ಲಿ, ಇವತ್ತೇನು ಅತ್ಯಂತ ಶೋಚನೀಯ ಪರಿಸ್ಥಿತಿಯಲ್ಲಿ ಬದುಕ್ತಿರ್ತಕ್ಕಂಥ ರೈತರ ಪಾಲಿಗೆ ಈ ದೀಪಾವಳಿ ವಿಶೇಷ ಹಬ್ಬ ಆಗಲಿ ಅಂತಲೂ ಕೂಡ ನನ್ನ ತಾಯಿ ಚಾಮುಂಡೇಶ್ವರಿಯಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೇನೆ. ಎಲ್ರಿಗೂ ಕೂಡ ಒಂದು ಆರೋಗ್ಯಯುತವಾದಂಥ ಬದುಕನ್ನು ಕೊಡೋದ್ರ ಜೊತೆಗೆ ಎಲ್ಲರ ಬದುಕಲ್ಲೂ ಒಂದು ನೆಮ್ಮದಿಯುತ ಬದುಕನ್ನು ಆ ಭಗವಂತ ವಿಶೇಷವಾದಂಥ ಈ ನರಕ ಚತುರ್ದಶಿ, ಬಲಿಪಾಡ್ಯಮಿ, ವಿಶೇಷವಾದಂಥ ಈ ಅಮಾವಾಸ್ಯೆಯ ದಿನ ಎಲ್ಲರ ಕತ್ತಲನ್ನು ಬೆಳಗಿಸುವಂಥ ಒಂದು ಬೆಳಕಿನ ಹಬ್ಬ ದೀಪಾವಳಿ ಆಗಲಿ ಅಂತೇಳಿ ಮತ್ತೊಮ್ಮೆ ನಾಡಿನ ಸಮಸ್ತ ರೈತ ಬಾಂಧವರ ಜೊತೆಗೆ ಸಮಸ್ತ ಮನುಕುಲಕ್ಕೂ ಕೂಡ ವಿಶೇಷವಾದಂಥ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ನಾನು ತುಂಬುರುದಿಂದ ಮನಸಾರೆ ಬಯಸ್ತೇನೆ.